ವೀಕ್ಷಕ ಬಂಧುಗಳಿಗೆ ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಇದೊಂದು ವಿಡಿಯೋದಲ್ಲಿ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ರೈತರೇ. ಬೆಳಗಾವಿಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಉತ್ತಮ ಕ್ವಾಲಿಟಿ 1 ನಂಬರ್ ಈರುಳ್ಳಿ, ಡ್ರೈ ಆಗಿರೋದು, ಕಲರ್ ಇರೋ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದರೆ, ಅಂದರೆ ಚಲೋ ಗಡ್ಡೆ ಒಂದು ಕ್ವಿಂಟಲ್ಗೆ ರೇಟ್ ಬಂದು 1600 ರೂಪಾಯಿದಿಂದ 2200 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ರೇಟು ಇದೆ. 1600ರಿಂದ 2200 ರೂಪಾಯಿಯು ಒಂದು ಕ್ವಿಂಟಲ್ಗೆ ಉತ್ತಮ ಕ್ವಾಲಿಟಿಯ ಈರುಳ್ಳಿಯ ಬೆಲೆ ರೇಟು ಇದೆ. ಹಾಗೆ ಮಧ್ಯಮ ಸೈಜ್ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದರೆ, ಮಧ್ಯಮ ಸೈಜ್ ಈರುಳ್ಳಿ 1000 ರೂಪಾಯಿದಿಂದ 1500 ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿಯ ಬೆಲೆ ಇದೆ. ಹಾಗೆ ಅತಿ ಸಣ್ಣ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದರೆ, ಸಣ್ಣ ಈರುಳ್ಳಿ ಬಂದು 800 ರೂಪಾಯಿದಿಂದ 1000 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ಪ್ರೈಸು ಇದೆ. ಒಂದು ಕ್ವಿಂಟಲ್ಗೆ 1000 ರೂಪಾಯಿವರೆಗೆ, 800ರಿಂದ 1000 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಇದೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ರೈತರೇ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.